ಮಾನ್ಯ ಅಧ್ಯಕ್ಷರೇ, ಮುಡಾದಲ್ಲಿ ಎಲ್ಲ ನಿಯಮಾವಳಿಗಳನ್ನು ಮೀರಿ ಸೈಟ್ ತೆಗೆದುಕೊಂಡಿದ್ದಾರೆ.
ಈಗ
ಇಲ್ಲಿ ನಮಗೆ ನಿಯಮಾವಳಿಗಳನ್ನು ಹೇಳಕ್ ಶುರು ಮಾಡಿದಿರಿ ನೀವು.
ಈಗ
ನಾವು ಇದನ್ನ ಚರ್ಚೆ ತಗೊಳ್ಳಿ ಅಂತಂದ್ರೂ ಕೂಡ ಚರ್ಚೆ ತಗೊಳ್ಳಲ್ಲ. ಮೂಡ ಸೈಟ್ ತಗೊಳ್ಬೇಕಾದ್ರೆ ನಿಯಮಾವಳಿಗಳು ಅನುಸರಿಸಿದಾರ?
ನೀವು ಕೊಡುವಾಗ ನೋಡ್ಬೇಕಲ್ಲ,
ಅಧ್ಯಕ್ಷ, ಇನ್ನ ಸ್ಟಾರ್ಟ್ ಆಗಿಲ್ಲ, ಈಗಲೇ ಪ್ರಾರಂಭದಲ್ಲೇ
ಸಾರ್ವಜನಿಕ ರೂಪದ
ನೀವೆಲ್ಲ ಕೊಟ್ಟು
ಸ್ಟಾರ್ಟ್
ಸಾರ್ವಜನಿಕ
ಈಗ ನನ್ನ ಹತ್ರ ನೀವು ಕೇಳಿದ್ರೆ
ಇನ್ನ
ಹಣವನ್ನ ಈ
ಆಗ್ತದಾ?
ಚಾಲನೆ ಆಗಿಲ್ಲ.
ರೀತಿ
ನೀವು
ಅದರಲ್ಲಿ
ದುರುಪಯೋಗ ಮಾಡಿ ಅದನ್ನ ಚರ್ಚೆಗೆ ತಗೊಳ್ಳಲ್ಲ ಅಂದ್ರೆ ಹೆಂಗೆ?
ಮಾತಾಡಿಲ್ಲ, ಇವ್ರು ಮಾತಾಡ್ತಾರೆ. ಸನ್ಮಾನ್ಯ ಅಧ್ಯಕ್ಷರೇ,
ಹೆಂಗ್ ಚರ್ಚೆ ತಗೋತಾರೆ?
ಹಂಗಾರೆ ಸರ್ಕಾರ ಏನನ್ನ ಮುಚ್ಚಾಕ್ತಿದೆ ಅಂತ ಅರ್ಥ.
ಅಲ್ಲಲ್ಲ, ನ್ಯಾಯಾಧೀಶರಿಂದ ತನಿಖೆ ಆಗ್ತಿದೆಯಲ್ಲ, ಯಾಕೆ ತಗೋಬೇಕು?
ಚರ್ಚೆಗೆ ತೆಗೆದುಕೊಂಡ್ರೆ ಅದು ಯಾವ್ದೋ ಒಂದು ಹಗರಣ ಒಳಗೆ ಬರ್ತದೆ, ನಾನು ಮಾಡಿರೋ ತಪ್ಪು ಗೊತ್ತಾಗುತ್ತೆ ಎನ್ನುವಂಥದ್ದು
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷ,
ಸರ್ಕಾರದ್ದು.
ನ್ಯಾಯಾಧೀಶರಿಂದ ತನಿಖೆ ಆಗ್ತಾ ಇದೆ ಅದು.
ಅದಕ್ಕೆ ನಿಮ್ ಪೀಠವನ್ನು ಬಳಸ್ಕೊಳ್ತಾ ಇದ್ದಾರೆ.
ಮೊನ್ನೆ ನಿಮ್ಗೆ ಒಂದ್ ನಿರ್ಣಯ ಮಾಡಿದ್ರಿ, ಏ ಫ್ಲಾಗ್ ಕಾರ್ಡ್ಸ್ ಏನು ಹಿಡಿಬಾರ್ದು ಅಂತೇಳಿ.
ನೀವು ದಯಮಾಡಿ ಇದನ್ನ ಮರುಪರಿಶೀಲನೆ ಮಾಡಿ ಚರ್ಚೆ ಕೊಡಿ. ಈ ಸದನದಲ್ಲಿ ಚರ್ಚೆ ಮಾಡದೇ ಇದ್ರೆ ಎಲ್ಲಿ ಚರ್ಚೆ ಮಾಡೋದು?
ಅಲ್ಲ, ಇನ್ನ ಸ್ಪೀಕರ್ ಇನ್ನ ಮಾತಾಡಿಲ್ಲ, ನೀವು ಸ್ಟಾರ್ಟ್ ಮಾಡ್ತೀರಿ.
ಅಧ್ಯಕ್ಷರೇ, ತಾವು
ಸದನ ಇರೋದೇ ಚರ್ಚೆ ಮಾಡ್ಲಿಕ್ಕೆ.
ಅವೆಲ್ಲ ತೆಗೆದಾಕಿ
ನಿನ್ನೆ ಯಾಕೋ ಬಹಳ ಮೂಡಲ್ಲಿ ಇರ್ಲಿಲ್ಲ,
ಪ್ಲೇ ಕಾರ್ಡ್ ಹಿಡಿಬಾರ್ದು ಅಂತ ತೀರ್ಮಾನ ಮಾಡಿದ್ರಿ, ಮತ್ತೆ
ಸದನ ಇರೋದೇ ಚರ್ಚೆ ಮಾಡಕ್ಕೆ.
ಬಹಳ ಕೋಪದಲ್ಲಿ ಇದ್ರಿ.
ಹಿಡಿಬಾರ್ದು ಅಂತ ಹೇಳಿದ್ರೆ ಅವರು ಕೂಡ ಬಂದಿದ್ವಿ ನಾವು
ಏನೋ ಗೊತ್ತಿಲ್ಲ, ಯಾರೋ ಫೋನ್ ಬಂದಿರ್ಬೇಕು, ಇಲ್ಲ ಒತ್ತಡ ಮಾಡಿರ್ಬೇಕು. ನಿನ್ನೆ ಏನೋ ನಿಮ್ಗೆ BP ಜಾಸ್ತಿ ಆಗಿರ್ಬೇಕನೋ, ನಿನ್ನೆ ನಮ್ಗೆ ಅವಕಾಶ ಕೊಡ್ಲಿಲ್ಲ.
ಹೊರಗಾಕ್ರೆ.
ಇವತ್ತು ಶಾಂತತೆ ಇದ್ದೀರಾ, ಕಳೆ ಕಳೆಯಾಗಿದ್ದೀರಾ, ನಗ್ನಗ್ತಾ ಇದ್ದೀರಾ, ಇವತ್ತಾದ್ರೂ ಕೊಡಿ. ನಿನ್ನೆ ಒತ್ತಡದಲ್ಲಿ ಕೋಪದಲ್ಲಿ ನೀವು ರಿಜೆಕ್ಟ್ ಮಾಡಿದ್ದೀರಾ.
ಮೊದ್ಲೇ ಪ್ಲೇ ಕಾರ್ಡ್ ತೆಗಿಸಿ ಸರ್, ಅಧ್ಯಕ್ಷ ಮುಂದೆ ಹಿಡಿಬಾರ್ದು.
ಇವತ್ತಾದ್ರೂ ಇದು ರಾಜ್ಯ ನೋಡ್ತಾ ಇದೆ, ಇಡೀ ರಾಜ್ಯದಲ್ಲಿ ನೋಡಿ. ನೀವು ನಿನ್ನೆ ಚರ್ಚೆಗೆ ಬಿಟ್ಟಿದ್ರೆ ಇಷ್ಟೊಂದು ಅವಕಾಶನೇ ಆಗ್ತಾ ಇಲ್ಲ.
ನೀವೇನ ನಿಮ್
ಈಸಿಯಾಗಿ ಎಲ್ಲ
ಅಲ್ಲ, ಸ್ಪೀಕರ್ ಮಾತಾಡಕ್ಕೆ ಬಿಡ್ತಾ ಇಲ್ಲ,
ಮನೇಲಿ ಆಗಿರೋ ಪ್ರಾಬ್ಲಮ್ ಅನ್ನು ವಿರೋಧ ಪಕ್ಷದ ಮೇಲೆ ಹಾಕಿರಾಗತ್ತಾ?
ಪ್ರಾಬ್ಲಮ್.
ನೀವು ಮಾತಾಡಕ್ಕೆ ಬಿಡ್ತಾ ಇಲ್ಲಲ್ಲ.
ಏ ಸುನಿಲ್,
ಈಗ ಮುಡಾದಲ್ಲಿ ಸೈಟ್ ಅನ್ನ ನಿಯಮಾವಳಿ ಪ್ರಕಾರ ತೆಗೆದುಕೊಂಡಿದ್ರೆ ನೀವು ಬಾರಿ ನಿಯಮಾವಳಿಗಳನ್ನ ಹೇಳಬೇಕು.
ನಾವೇನು ಒಂದ್ ವಾರ ರೆಡಿ, ಎಲ್ಲದಕ್ಕೂ ಆರ್ಡರ್ ಮಾಡ್ಬಿಟ್ಟಿದ್ದೀರಿ, ಊಟದಿಂದ ಎಲ್ಲ ಆರ್ಡರ್ ಮಾಡ್ಬಿಟ್ಟಿದ್ದೀರಿ.
ಅಲ್ಲೇ ನಿಯಮಾವಳಿಗಳ ಪ್ರಕಾರ ಸೈಟ್ ತಗೊಂಡಿಲ್ಲ, ದರೋಡೆ ನಡೆದಿದೆ, ಸರ್ಕಾರ ಉತ್ತರ ಕೊಡ್ಲಿಕ್ಕಾಗದೆ ಓಡೋಗ್ತಾ ಇದೆ.
ಇನ್ನೊಂದ್ ವಾರ ಬೇಕಾದ್ರೂ ನಾವು ರೆಡಿ ಇದ್ದೀರಿ, ಇಲ್ಲೇ ಇರ್ತೀರಿ.
ನೀವು ಸದನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ ಅಂದ್ರೆ ಹೆಂಗೆ?
ಅಲ್ಲಪ್ಪ, ಇದು ಇದು
ಸರ್ಕಾರ ನೀವು
ನಿಮ್ಮ ಪೀಠ
ಕೋರ್ಟಲ್ಲಿ ಇದೆ,
ನಡ್ಸೋದಾಗ ಹಿಂಗೆ ಮಾಡ್ತಿದ್ರೇನ್ರಿ?
ಇದನ್ನ ದುರುಪಯೋಗವನ್ನ ಆಡಳಿತ ಪಕ್ಷದವ್ರು
ನ್ಯಾಯಾಧೀಶರಿಂದ.
ಅಪೋಸಿಷನ್ ಹೇಳ್ದಂಗೆಲ್ಲ ಕೇಳ್ತಾ ಇದ್ರ?
ಮಾಡ್ಕೋಬಾರ್ದು, ನೀವು ಅದಕ್ಕೆ ಬಲಿಯಾಗಬಾರ್ದು. ದಯಮಾಡಿ ಇದಕ್ಕೆ ಚರ್ಚೆಗೆ ಅವಕಾಶ ಕೊಡಿ. ನಾವು ಚರ್ಚೆಗೆ ತಯಾರಿದೀವಲ್ಲ,
ಈಗಾಗಲೇ ನೋಡಿ,
ಅಲ್ಲ ಸರ್,
ಚರ್ಚೆಗೆ ನಾವು ತಯಾರಿದೀವಲ್ಲ.
ನೀವೆಲ್ಲ ಹಿರಿಯ, ನಿಮ್ಗೆ ನೀವೆಲ್ಲ ಹಿರಿಯ ಸದಸ್ಯರಿದ್ದೀರಿ,
ನಾವು ಆಪೋಸಿಷನ್ ಇದ್ದಾಗ ನಾವ್
ನೀವು
ನಿಮ್ಗೆಲ್ಲ ನಿಯಮಗಳೆಲ್ಲ ಕೂಡ ಚೆನ್ನಾಗಿ ಇವತ್ತು ಗೊತ್ತಿದೆ.
ಆಯ್ತು, ಅವ್ರು ಏನ್ ಹೇಳಿದೆ ಅದನ್ನ ಹೇಳಿ. ನೀವು ನಾವೇನೇ ಹೇಳ್ಬೇಕು ಅದನ್ನ ಹೇಳ್ತೀವಿ.
ಇವತ್ತು
ಚರ್ಚೆ ಮಾಡೋ ರೀತಿಯ ಇದು.
ಆದ್ರೆ ಮೂಡ ಹಗರಣ ಬಹಳ ಹಗುರವಾಗಿ ತೆಗೆದುಕೊಳ್ಳಿಕ್ಕಾಗತ್ತಾ?
ಯಾವ ಚರ್ಚೆ ಮಾಡ್ಬೇಕು, ಯಾವ್ದು ಬಿಡ್ಬೇಕು,
ಕೇಳ್ರಿ, ಚರ್ಚೆ ಮಾಡ್ರಿ.
ಇದನ್ನ ಬಹಳ ಹಗುರವಾಗಿ ತೆಗೆದುಕೊಳ್ಳಿಕ್ಕಾಗತ್ತಾ?
ಯಾವ್ದು ಸದನದಲ್ಲಿ ಬರ್ಬೇಕು ಅನ್ನೋದು
ಅದಕ್ಕಾಗಿ ನ್ಯಾಯಾಂಗ ತನಿಖೆ ನಡೀತಾ ಇದೆ.
ಒಬ್ಬ ದಲಿತನ ಭೂಮಿಯನ್ನ
ತಿಳುವಳಿಕೆ
ನಿಯಮ ಬಾಹಿರವಾಗಿ ನಿಮ್ಮ ಮನಸ್ಸಿಗೆ ಬಂದಂತೆ ಮಾಡೋದಕ್ಕೆ ಆಗೋದಿಲ್ಲ.
ತೆಗೆದುಕೊಂಡಿರೋದು, ಒಬ್ಬ ದಲಿತನ ಭೂಮಿಯನ್ನ ಕಾನೂನು ಬಾಹಿರವಾಗಿ ತೆಗೆದುಕೊಂಡಿರೋದು, ಕಾನೂನು ಬಾಹಿರವಾಗಿ 14 ಸೈಟ್
ಚರ್ಚೆ ಮಾಡ್ಲಿಕ್ಕೆ ಕಾನೂನು ಬಾಹಿರವಾದ ವಿಚಾರ ಎಲ್ಲ ಚರ್ಚೆ ಮಾಡ್ತೀನಿ
ನಿಮ್ಮ ಮನಸ್ಸಿಗೆ
ತೆಗೆದುಕೊಂಡಿರೋದು
ಅಂತೀರಾ?
ಬಂದಂಗ ಕಾನೂನುಗಳನ್ನ ಗಾಳಿಗೆ
ಚರ್ಚೆ ಆಗೋದ್ ಬೇಡವಾ ಇದು?
ಗವರ್ನರ್ ಮನೆಗೆ ಹೋಗಿದ್ದಾರೆ, ಏನ್ ಹೋಗಿದ್ದಾರೆ ಗವರ್ನರ್ ಮನೆಗೆ?
ತೂರಿ ನೀವು ಮಾಡೋದಕ್ಕೆ ಆಗೋದಿಲ್ಲ.
ಯಾವ್ದನ್ನ ಮುಚ್ಚಾಕ್ಲಿಕ್ಕೆ ಹೊರಟಿದ್ದೀರಿ?
ಈ ಸದನಕ್ಕೆ ನಿಯಮಗಳದಾವು,
ಗವರ್ನರ್ ಆಫೀಸ್ಗೆ ಹೋಗಿದ್ದಾರೆ, ಏನ್ ಹೋಗಿದ್ದಾರೆ?
ಸರ್ಕಾರ
ಎಕ್ಸ್ಪ್ಲನೇಷನ್ ಕೇಳಿದಾರಾ?
ಶಿಸ್ತಿದೆ.
ಮುಚ್ಚಾಕಬಹುದು, ನೀವು ಈ ಪೀಠದಲ್ಲಿ ಪೀಠ ಅದಕ್ಕೆ ಅವಕಾಶ ಕೊಡಬಾರ್ದು.
ಮೂಡ ಹಗರಣದ ಬಗ್ಗೆ ಎಕ್ಸ್ಪ್ಲನೇಷನ್ ಕೇಳಿದಾರಾ? ವಾಲ್ಮೀಕಿ ನಿಗಮದ ಎಕ್ಸ್ಪ್ಲನೇಷನ್ ಕೇಳಿದಾರಾ?
ದಯಮಾಡಿ ಇದಕ್ಕೆ ಚರ್ಚೆಗೆ ಅವಕಾಶ ಕೊಡಿ ಮಾನ್ಯ
ಜನ ದಯವಿಟ್ಟು,
ಈಗ ನೋಡಿ,
ಅಧ್ಯಕ್ಷರೇ, ದಯಮಾಡಿ ಅವಕಾಶ ಕೊಡಿ.
ಇದು ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ, ಇದು ದೊಡ್ಡ 4ರಿಂದ 3-4 ಸಾವಿರ ಕೋಟಿ ಹಗರಣ ಇದು.
ಅದಕ್ಕೆ
ಮುಖ್ಯಮಂತ್ರಿಗಳ ತವರು ಜಿಲ್ಲೆನಲ್ಲಿ ಮುಖ್ಯಮಂತ್ರಿಗಳ ಮನೆಯಲ್ಲಿ ನಡೆದಿರುವಂತ ಹಗರಣ ಇದು.
ಎನ್ಕ್ವೈರಿ ಕಮಿಷನ್ ಮಾಡಿವಲ್ಲ, ಹೋಗಿ ಅಫಿಡವಿಟ್ ಹಾಕ್ರಿ.
ಹಗರಣ ಇದು.
ಇದಕ್ಕಿಂತ ಇನ್ನೇನ್ ಸಾಕ್ಷಿ ಬೇಕು?
ನೇರ ವಾರಸ್ದಾರು.
ಅವ್ರ ತವರು ಜಿಲ್ಲೆನಲ್ಲಿ ಅವ್ರ ಮನೇಲಿ ನಡೆದಂತ ಹಗರಣ, ಇದನ್ನ ಇನ್ನೆಲ್ಲಿ ಚರ್ಚೆ ಮಾಡ್ಬೇಕು ನಾವು?
ಯಾರನ್ನ ಹೋಗ್ತಾರ 14 ಸೈಟು ಒಬ್ಬರಿಗೆ ಅಂತ?
ಈಗ
ನಮ್ಗೆ ಒಂದೊಂದ್
ಇದನ್ನ ಇನ್ನೆಲ್ಲಿ ಚರ್ಚೆ
ಸಭೆಯನ್ನು 10 ನಿಮಿಷ ತನಕ
ಸೈಟೇ ಕೊಡಲ್ಲ,
ಮಾಡ್ಬೇಕು ಹೇಳಿ?
ಮುಂದೂಡಲಾಗಿದೆ.
14 ಸೈಟು ಸಿಎಂ ಮನೆಗೆ.